ಇನ್ನು ದೋಸ್ತಿಗಳ ಈ ಪಾದಯಾತ್ರೆಗೆ ಕಾಂಗ್ರೆಸ್ ಕೂಡ ಕೌಂಟರ್ ಕೊಟ್ಟಿದೆ. ಹೌದು, ಕಾಂಗ್ರೆಸ್ ಪ್ರಶ್ನೆಗಳ ಕೌಂಟರ್ ಕೊಡ್ತಾ ಇದೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಜನಾಂದೋಲನ ಸಭೆಯನ್ನ ನಡೆಸಲಾಗ್ತಾ ಇದೆ. ಚನ್ನಪಟ್ಟಣದ PU college ಮೈದಾನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಡಿ.ಕೆ.ಶಿವಕುಮಾರ್ ಸೇರಿ ಹಲವು ಕಾಂಗ್ರೆಸ್ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಬಿಜೆಪಿ ಕಾಲದ ಹಗರಣಗಳ ಪ್ರಶ್ನೆಯನ್ನ ಕೇಳಿ ಕಾಂಗ್ರೆಸ್ ಟಕ್ಕರ್ ಕೊಡೋದಕ್ಕೆ ಮುಂದಾಗ್ತಾ ಇದೆ. ದೋಸ್ತಿಗಳ ಮೈಸೂರು ಯಾತ್ರೆಗೆ ಕಾಂಗ್ರೆಸ್ ಪ್ರಶ್ನೆ ಅನ್ನುವಂತಹ ಒಂದು ಕೌಂಟರ್ ಕೊಡೋದಕ್ಕೆ ಮುಂದಾಗ್ತಾ ಇದೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಜನಾಂದೋಲನ ಸಭೆಯನ್ನ ಏರ್ಪಡಿಸಲಾಗಿದೆ.
ಯಾರು ಕೂಡ ಯಾವುದೇ ಸಾರ್ವಜನಿಕ ಸಭೆಯಲ್ಲಿ ನೋಡಿಲ್ಲ. ನೀವ್ಯಾರಾದ್ರೂ ನೋಡಿದೀರಾ? ಜೋರಾಗಿ ಉತ್ತರ ಕೊಡಿ, ನೋಡಿದೀರಾ? ನೀವ್ಯಾರಾದ್ರೂ ಸಿದ್ದರಾಮಯ್ಯನವರ ಮನೆಯವರು, ಪಾರ್ವತಮ್ಮನವರು ನೋಡಿದೀರಾ? ಆ ಮಹಾತಾಯಿ ತಮ್ಮ ಯಜಮಾನರು ಮುಖ್ಯಮಂತ್ರಿ ಆಗೋ ದಿವಸ ಕೂಡ ಪ್ರಮಾಣ ವಚನ ನೋಡೋದಕ್ಕೆ 13ರಲ್ಲೂ ಬರಲಿಲ್ಲ, ಮೊನ್ನೆ ಕೂಡ ಬರಲಿಲ್ಲ. ಮೊನ್ನೆ ತಾನೇ ಒಬ್ರು ಹೇಳ್ತಾ ಇದ್ರು, ತಿರುಪತಿಗೆ ಹೋಗಿದ್ರಂತೆ ಯಾರೋ. ತಿರುಪತಿಗೆ ಹೋಗಿದ್ದ ತಿರುಪತಿ ದೇವಸ್ಥಾನದ ಕಮಿಟಿಯವರು ಹೇಳಿದ್ರಂತೆ, ಸಿದ್ದರಾಮಯ್ಯನವ್ರ ಮನೆಯವರು ಬಂದಿದ್ರು ಸರ್ ದೇವರ ದರ್ಶನಕ್ಕೆ. ಆ ಅಮ್ಮ ಎಷ್ಟು ಸರಳವಾಗಿ ಬಂದ್ರು ಅಂತ ಅಂದ್ರೆ ಆ ತಾಯಿ.
ಕೂಡ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತೋರ್ವ ನಮ್ಮ ಮುಖಂಡರು, ನಮ್ಮೆಲ್ಲರ ಅಣ್ಣನಾಗಿರ್ತಕ್ಕಂಥ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಬಾಲಣ್ಣನವರಿಗೂ ಕೂಡ ಹೃದಯ ಸ್ಪರ್ಶಿಯಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಯುವ ನಾಯಕಿ, ಅಚ್ಚುಮೆಚ್ಚಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಸುಷ್ಮಾ, ನಮ್ಮ ಸೌಮ್ಯ ರೆಡ್ಡಿ ಅವರನ್ನ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ
ಇನ್ನು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಇದೇ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಕೇಳೋಣ.
ಆ ಪೋಸ್ಟರ್ಗಳಲ್ಲಿ ರಾಷ್ಟ್ರೀಯ ಪಕ್ಷ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಹಿಂದಕ್ಕೆ ಹೋಗಿದೆ, ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ಜನತಾದಳ ಮುಂದೆ ಬಂದಿದೆ. ಯಾರು ಈ ಪಾದಯಾತ್ರೆಯನ್ನ ಮಾಡಬಾರದು ಅಂತ ಹೇಳಿ ಹೇಳಿದವರು ಇವತ್ತು ಮುಂದೆ ಫೋಟೋದಲ್ಲಿ ಮುಂದೆ ನಿಂತ್ಬಿಟ್ಟಿದ್ದಾರೆ. ಯಾರು ಮಾಡಲೇಬೇಕು ಪಾದಯಾತ್ರೆ, ರಕ್ತ ಬಿಸಿಯಾಗಿದೆ ನನಗೆ, ನಾನು ಪಾದಯಾತ್ರೆ ಮಾಡಲೇಬೇಕು ಅಂತ ಹೇಳಿದಂತ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಅವ್ರ ಹಿಂದೆ ನಿಂತ್ಕೊಂಡಿದ್ದಾರೆ. ಇದು ಏನ್ ಅರ್ಥ ಅಂತ ಹೇಳಿ ನನಗೆ ಆಗಲಿಲ್ಲ. ಇವತ್ತು ಯಾವ ಉದ್ದೇಶಕ್ಕಾಗಿ ನೀವು ಈ ಪಾದಯಾತ್ರೆಯನ್ನ ತಗೊಂಡಿದ್ದೀರಿ? ನಿನ್ನೆ ದಿವಸ ಬಸವರಾಜ್ ಪಾಟೀಲ್ ಯತ್ನಾಳ್, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಮಾಜಿ ಕೇಂದ್ರದ ಸಚಿವರು, ಪ್ರಸ್ತುತ ಶಾಸಕರು ಒಂದು ಮಾತು ಹೇಳಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಭ್ರಷ್ಟಾಚಾರಿಗಳು ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ. ನಿಮಗೆ ನಾಚಿಕೆ ಬರಬೇಕು. ಯಾರು ಏನನ್ನ ಪ್ರೂವ್ ಮಾಡೋದಕ್ಕೆ ನೀವು ಹೊರಟಿದ್ದೀರಿ? ಅಸತ್ಯವನ್ನ ಪ್ರೂವ್ ಮಾಡೋದಕ್ಕೆ ಹೊರಟಿದ್ದೀರಾ? ಸತ್ಯವನ್ನ ಮರೆಮಾಚ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.